ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಮುಖ ಪ್ರಶ್ನೆಗಳು. ಒಂದು. ಬಂಡೀಪುರ ಉದ್ಯಾನ ರಾಜ್ಯದ ಅತಿ ಡ್ಯಾಶ್ ರಾಷ್ಟ್ರೀಯ ಉದ್ಯಾನ. ಉತ್ತರ ದೊಡ್ಡ. ಎರಡು. ಭಾರತದ ರಾಜ್ಯಾಂಗ ಮಂಡಳಿಯು ಸಂವಿಧಾನ ಕರಡಿಗೆ ತನ್ನ ಒಪ್ಪಿಗೆಯನ್ನು ಯಾವಾಗ ನೀಡಿತು? ಉತ್ತರ ಇಪ್ಪತ್ತಾರು ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಮೂರು. ಲಿಖಿತ ಸಂವಿಧಾನದಲ್ಲಿರುವ ಒಂದು ಗುಣ ಎಂದರೆ ಡ್ಯಾಶ್. ಉತ್ತರ ನಿರ್ದಿಷ್ಟತೆ. ನಾಲ್ಕು. ಗಾರ್ನರ್ ಎಂಬುವವರು ಯಾರು? ಉತ್ತರ ರಾಜಕೀಯ ಚಿಂತಕ. ಐದು. ಸಂವಿಧಾನದ ಎಷ್ಟನೇ ಭಾಗದಲ್ಲಿ ರಾಜ್ಯನೀತಿ ನಿರ್ದೇಶಕ ತತ್ವಗಳು ರೂಪಿತವಾಗಿದೆ? ಉತ್ತರ ಮೂರನೇ ಭಾಗದಲ್ಲಿ. ಆರು. ಸಂವಿಧಾನದ ನಲವತ್ತೇಳನೆಯ ತಿದ್ದುಪಡಿಯ ಪ್ರಕಾರ ಏನನ್ನು ಉತ್ತಮಪಡಿಸುವುದು ಸರ್ಕಾರದ ಕರ್ತವ್ಯವಾಗಿದೆ? ಉತ್ತರ ಸಾಮಾಜಿಕ ಜೀವನವನ್ನು. ಏಳು. ಎಷ್ಟು ವರ್ಷದ ಒಳಗಿನ ಎಲ್ಲರಿಗೂ ಕಡ್ಡಾಯ ಹಾಗೂ ಉಚಿತ ಪ್ರಾಥಮಿಕ ಶಿಕ್ಷಣ ನೀಡುವುದು ಸರ್ಕಾರದ ಯೋಜನೆಯಾಗಿದೆ? ಉತ್ತರ ಹದಿನಾಲ್ಕು. ಎಂಟು. ಸಂವಿಧಾನದ ಎಷ್ಟನೇ ವಿಧಿಯ ಪ್ರಕಾರ ಅಸ್ಪೃಶ್ಯತೆಯನ್ನು ಬಹಿಷ್ಕರಿಸಲಾಗಿದೆ? ಉತ್ತರ ಹದಿನೇಳು. ಒಂಬತ್ತು. ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಯಾವ ವಿಧಿಯು ಅಧಿಕಾರವನ್ನು ನೀಡುತ್ತದೆ? ಉತ್ತರ ಮುನ್ನೂರ ಅರವತ್ತೆಂಟನೇ ವಿಧಿ. ಹತ್ತು. The spirit of law ಕೃತಿ ಬರೆದವರು ಯಾರು? ಉತ್ತರ ಮಾಂಟೆಸ್ಕ್ಯೂ. ಹನ್ನೊಂದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಪ್ರಮುಖ ಭರವಸೆ ಎಂದರೆ ಯಾವುದು? ಉತ್ತರ ಗರೀಬಿ ಹಠಾವೋ. ಹನ್ನೆರಡು. ಭಾರತದ ಚುನಾವಣೆಯಲ್ಲಿ ಮತ ಚಲಾಯಿಸಲು ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು? ಉತ್ತರ ಹದಿನೆಂಟು. ಹದಿಮೂರು. ಲೋಕಸಭೆಯ ಸದಸ್ಯತ್ವ ಸದಸ್ಯತ್ವಕ್ಕೆ ಸ್ಪರ್ಧಿಸ ಬಯಸುವವರಿಗೆ ಎಷ್ಟು ವರ್ಷವಾಗಿರಬೇಕು? ಉತ್ತರ ಇಪ್ಪತ್ತೈದು. ಹದಿನಾಲ್ಕು. ಸೆನೆಟ್ ಎಷ್ಟು ಬಹುಮತದಿಂದ ತನ್ನ ಒಪ್ಪಿಗೆಯನ್ನು ಸೂಚಿಸುತ್ತದೆ? ಉತ್ತರ ಮೂರನೇ ಎರಡು.
ಹದಿನೈದು. ಕಾರ್ಯಾಂಗದ ಕರ್ತವ್ಯಗಳಲ್ಲಿ ಡ್ಯಾಶ್ ಒಂದು. ಉತ್ತರ ಆಡಳಿತ ಕಾರ್ಯ. ಹದಿನಾರು. ಕಾರ್ಯಾಂಗ ಎಂದರೆ ಡ್ಯಾಶ್ ಎಂದೇ ಭಾವಿಸಲಾಗಿದೆ. ಉತ್ತರ ಸರ್ಕಾರ. ಹದಿನೇಳು. ಕಾರ್ಯಾಂಗದಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಕಾರ್ಯಾಂಗವಿರುತ್ತದೆ. ಉತ್ತರ ಏಕವ್ಯಕ್ತಿ ಮತ್ತು ದ್ವಿವ್ಯಕ್ತಿ. ಹದಿನೆಂಟು. ಮಂತ್ರಿಮಂಡಲದ ಸಂಸತ್ತು ಡ್ಯಾಶ್ ವರ್ಗವಾಗಿರುತ್ತದೆ. ಉತ್ತರ ಸಣ್ಣ ವರ್ಗವಾಗಿರುತ್ತದೆ. ಹತ್ತೊಂಬತ್ತು. ವೈಸ್ ಪ್ರೆಸಿಡೆಂಟರಿಗೆ ಸಂಬಂಧಿಸಿದ ಅರ್ಹತೆಗಳಲ್ಲಿ ಡ್ಯಾಶ್ ಒಂದು. ಉತ್ತರ ಆತ ಭಾರತದ ಪ್ರಜೆಯಾಗಿರಬೇಕು. ಇಪ್ಪತ್ತು. ಭಾರತದ ಈಗಿನ ರಾಷ್ಟ್ರಪತಿ ಯಾರು? ಉತ್ತರ ದ್ರೌಪದಿ ಮುರ್ಮು. ಇಪ್ಪತ್ತೊಂದು. ಸಾವಿರದ ಒಂಬೈನೂರ ತೊಂಬತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ಭಾರತದಲ್ಲಿ ಪ್ರಧಾನಿ ಯಾರಾಗಿದ್ದರು? ಉತ್ತರ ಪಿ ವಿ ನರಸಿಂಹರಾವ್. ಇಪ್ಪತ್ತೆರಡು. ಇವುಗಳಲ್ಲಿ ಯಾವುದಕ್ಕೆ ಕಪ್ಪು ಪೆಟ್ಟಿಗೆ ಬ್ಲ್ಯಾಕ್ ಬಾಕ್ಸ್ ಸಂಬಂಧಿಸಿದೆ? ಉತ್ತರ ವಿಮಾನ. ಇಪ್ಪತ್ತ್ಮೂರು. ಹೈಕೋರ್ಟ್ ನ್ಯಾಯಾಧೀಶರು ಪ್ರತಿ ತಿಂಗಳು ಪಡೆಯುವ ಸಂಬಳ ಎಷ್ಟು? ಉತ್ತರ ಎರಡು ಪಾಯಿಂಟ್ ಟೂ ಫೈವ್ ಲಕ್ಷ. ಇಪ್ಪತ್ತ್ನಾಲ್ಕು. ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಪ್ರತಿ ತಿಂಗಳು ಪಡೆಯುವ ಸಂಬಳ ಎಷ್ಟು? ಉತ್ತರ ಎರಡೂವರೆ ಲಕ್ಷ. ಇಪ್ಪತ್ತೈದು. ಸುಪ್ರೀಂ ಕೋರ್ಟ್ ಹೊರಡಿಸುವ ರಿಟ್ಗಳಲ್ಲಿ ಡ್ಯಾಶ್ ಒಂದು. ಉತ್ತರ ಹೇಬಿಯಸ್ ಕಾರ್ಪಸ್. ಇಪ್ಪತ್ತಾರು. ಚೀಫ್ ಮತ್ತು ಜಡ್ಜುಗಳು ಡ್ಯಾಶ್ ಆರ್ಟಿಕಲ್ ನೂರ ಇಪ್ಪತ್ತ ನಾಲ್ಕು ಎರಡು ಪ್ರಕಾರ ಎಷ್ಟು ವಯಸ್ಸಿನವರೆಗೆ ಅಧಿಕಾರದಲ್ಲಿ ಇರುತ್ತಾರೆ? ಉತ್ತರ ಅರವತ್ತೈದು. ಇಪ್ಪತ್ತೇಳು. ಮತದಾತೃವರ್ಗ ಎಂದರೇನು? ಉತ್ತರ ಮತದಾರರು. ಇಪ್ಪತ್ತೆಂಟು. ಎರಡು ಸಾವಿರದ ಹತ್ತನೇ ಸಾಲಿನ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಯಿತು? ಉತ್ತರ ಸೈನಾ ನೆಹ್ವಾಲ್.
ಇಪ್ಪತ್ತೊಂಬತ್ತು. ಒಂದು ಶ್ರೇಣಿಯಲ್ಲಿ ಮೊದಲ ನಾಲ್ಕು ಸಂಖ್ಯೆಗಳ ಸರಾಸರಿ ಇಪ್ಪತ್ತು ಹಾಗೂ ನಾಲ್ಕು ಸಂಖ್ಯೆಗಳ ಸರಾಸರಿ ಹತ್ತೊಂಬತ್ತು ಆಗಿತ್ತು. ಒಂದು ವೇಳೆ ಶ್ರೇಣಿಯ ಐದನೇ ಸಂಖ್ಯೆ ಹದಿನೆಂಟು ಆಗಿದ್ದರೆ ಮೊದಲನೇ ಸಂಖ್ಯೆ ಯಾವುದು? ಉತ್ತರ ಇಪ್ಪತ್ತು. ಮೂವತ್ತು. ಭಾರತದಲ್ಲಿ ಓಟಿನ ಹಕ್ಕನ್ನು ಯಾರಿಗೆ ನಿರಾಕರಿಸಲಾಗಿದೆ? ಉತ್ತರ ಅಪರಾಧಿಗಳು ಮತ್ತು ದಿವಾಳಿಗಳಿಗೆ. ಮೂವತ್ತೊಂದು. ಸಿವಿಲ್ ಸರ್ವಿಸನ್ನು ಡ್ಯಾಶ್ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಉತ್ತರ ಆಡಳಿತ ಸೇವೆ. ಮೂವತ್ತೆರಡು. ಭಾರತ ಸರ್ಕಾರದ ಸೇವೆಗಳ ವರ್ಗೀಕರಣ ಈ ರೀತಿ ಇದೆ. ಉತ್ತರ ಸರ್ಕಾರದ ಕೇಂದ್ರೀಯ ಸೇವೆಗಳು, ಸರ್ಕಾರದ ರಾಜ್ಯ ಸೇವೆಗಳು, ಅಖಿಲ ಭಾರತ ಸೇವೆಗಳು. ಮೂವತ್ತ್ಮೂರು. ಯು ಪಿ ಎಸ್ ಸಿ ಮತ್ತು ಪಿ ಎಸ್ ಸಿ ಸಂಸ್ಥೆಗಳಲ್ಲಿ ಎಷ್ಟು ಸದಸ್ಯರಿರುತ್ತಾರೆ? ಉತ್ತರ ಒಂಬತ್ತು. ಮೂವತ್ತ್ನಾಲ್ಕು. ಭಾರತದಲ್ಲಿ ಡ್ಯಾಶ್ರಿಗೆ ಮತದಾನದ ಹಕ್ಕಿಲ್ಲ. ಉತ್ತರ ಅಪ್ರಾಪ್ತ ವಯಸ್ಕರಿಗೆ. ಮೂವತ್ತೈದು. ಭಾರತದ ಚುನಾವಣಾ ಆಯೋಗವು ಡ್ಯಾಶ್ ಆಗಿದೆ. ಉತ್ತರ ಸ್ವತಂತ್ರವಾಗಿದೆ. ಮೂವತ್ತಾರು. ಭಾರತದ ಈಗಿನ ಪ್ರಧಾನಮಂತ್ರಿ ಯಾರು? ಉತ್ತರ ನರೇಂದ್ರ ಮೋದಿ. ಮೂವತ್ತೇಳು. ಶ್ರೀ ಶೀಘ್ರಲಿಪಿಯ ಸಂಶೋಧಕರು ಯಾರು? ಉತ್ತರ ಐಸಾಕ್ ನ್ಯೂಟನ್. ಮೂವತ್ತೆಂಟು. ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತ್ ಯಾವ ಕಾನೂನಿನ ಮೇರೆಗೆ ರಚಿತವಾಯಿತು? ಉತ್ತರ ಆ್ಯಕ್ಟ್ ಸಾವಿರದ ಒಂಬೈನೂರ ತೊಂಬತ್ತು. ಮೂವತ್ತೊಂಬತ್ತು. ಕಾರ್ಪೊರೇಷನ್ನ ಮೆಂಬರ್ಗಳ ಕಾರ್ಪೊರೇಟರ್ಗಳ ಅಧಿಕಾರಾವಧಿ ಎಷ್ಟು ವರ್ಷಗಳು? ಉತ್ತರ ಐದು. ನಲವತ್ತು. ಕಾರ್ಪೊರೇಷನ್ ಪ್ರಮುಖ ವ್ಯಕ್ತಿ ಯಾರು? ಉತ್ತರ ಮೇಯರ್. ನಲವತ್ತೊಂದು. ಮುನ್ಸಿಪಾಲಿಟಿಯ ಸಾಮಾನ್ಯ ಸಭೆಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಮುನ್ಸಿಪಲ್ ಕೌನ್ಸಿಲ್.
ನಲವತ್ತೆರಡು. ಪಂಚಾಯತ್ ರಾಜ್ ವ್ಯವಸ್ಥೆಯು ಕರ್ನಾಟಕದಲ್ಲಿ ಯಾವಾಗ ಜಾರಿಗೆ ಬಂದಿತು? ಉತ್ತರ ಇಪ್ಪತ್ತೊಂದು ಹತ್ತು ಸಾವಿರದ ಒಂಬೈನೂರ ಅರವತ್ತು. ನಲವತ್ತ್ಮೂರು. ತ್ರೀ ಟೈರ್ ಸಿಸ್ಟಮ್ನಲ್ಲಿ ಡ್ಯಾಶ್. ಉತ್ತರ ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯಿತಿ ಇರುತ್ತದೆ. ನಲವತ್ತ್ನಾಲ್ಕು. ಗ್ರಾಮ ಪಂಚಾಯಿತಿಗಳು ತಮ್ಮ ವ್ಯವಹಾರಗಳನ್ನು ನಡೆಸಲು ಡ್ಯಾಶ್ ಸಮಾವೇಶಗೊಳ್ಳುತ್ತದೆ. ಎರಡು ತಿಂಗಳಿಗೊಮ್ಮೆ. ನಲವತ್ತೈದು. ಡಾಕ್ಟರ್ ಪಿ ಆರ್ ನಾಯಕ್ ಅವರು ಏನಾಗಿದ್ದರು? ಉತ್ತರ ತಜ್ಞ ಸಮಿತಿಯ ನಿರ್ದೇಶಕರು, ಸಾವಿರದ ಒಂಬೈನೂರ ಎಂಬತ್ತ್ಮೂರು. ನಲವತ್ತಾರು. ಅಲಿಪ್ತ ನೀತಿ ಎಂದರೇನು? ಉತ್ತರ ಬೇರೆ ದೇಶಗಳೊಂದಿಗೆ ತಟಸ್ಥ ಭಾವನೆ ಹೊಂದುವುದು. ನಲವತ್ತೇಳು. ಸಾರ್ಕ್ನ ಒಟ್ಟು ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು? ಉತ್ತರ ಎಂಟು. ನಲವತ್ತೆಂಟು. ದೆಹಲಿಯಲ್ಲಿ ಡ್ಯಾಶ್ರಂದು ಸಾರ್ಕ್ನ ಮಹಾಸಭೆ ನಡೆಯಿತು. ಉತ್ತರ ಸಾವಿರದ ಒಂಬೈನೂರ ತೊಂಬತ್ತೈದರ ಮೇ ಎರಡರಂದು. ನಲವತ್ತೊಂಬತ್ತು. ಸಾರ್ಕ್ನ ಪ್ರಥಮ ಸಮಾವೇಶವು ಎಲ್ಲಿ ನಡೆಯಿತು? ಉತ್ತರ ಢಾಕಾ. ಐವತ್ತು. ಶೀತಲ ಯುದ್ಧ ಎಂದರೇನು? ಉತ್ತರ ಕೋಲ್ಡ್ ವಾರ್. ಐವತ್ತೊಂದು. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಪ್ರತಿ ತಿಂಗಳು ಪಡೆಯುವ ಸಂಬಳ ಎಷ್ಟು? ಉತ್ತರ ಎರಡು ಪಾಯಿಂಟ್ ಎಂಬತ್ತು ಲಕ್ಷ. ಐವತ್ತೆರಡು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಪ್ರತಿ ತಿಂಗಳು ಪಡೆಯುವ ಸಂಬಳ ಎಷ್ಟು? ಉತ್ತರ ಎರಡೂವರೆ ಲಕ್ಷ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.